ಸೀನಿಯರ್ ಮೋಸ್ಟ್ ಅಂದ್ರೆ ಏನು, ತುಂಬಾ ಅಜ್ಜಿ ಆಗ್ಬಿಟ್ಟಿದಿನ, ಹತ್ತು ಕರೆದು ಅವ್ರನ್ನ ಅಳಿಸ್ಕೊಂಡ್ರು ಅಂತಾರಲ್ಲ, ಆ ಥರ ಇತ್ತು. ಟೆಕ್ನಿಕಲ್ ನಾಲೆಜ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅವ್ರಿಗೆ. ಸಿಕ್ಕಾಪಟ್ಟೆ ಅವ್ರದ್ದು ಏನೇನೋ ಆಸೆಗಳಿದೆ. I am supportive.
So Max ಪ್ರಮೋಷನಲ್ಲಿ ಇವತ್ತು ನಾನಿದ್ದೀನಿ ಆ್ಯಂಡ್ ನನ್ನ ಜೊತೆ ಸೀನಿಯರ್ ಮೋಸ್ಟ್ ಆಕ್ಟ್ರೆಸ್ ಇದ್ದಾರೆ. ಮೇಡಮ್ ನಮಸ್ತೆ, ಸುಧಾ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ನಂಗೆ ಬೇಜಾರಾಯ್ತು. ಸೀನಿಯರ್ ಮೋಸ್ಟ್ ಅಂದರೆ ಏನು, ತುಂಬ ಅಜ್ಜಿ ಆಗ್ಬಿಟ್ಟಿದ್ದೀನ?
ಅಲ್ಲ, ನೀವು ಯಾವತ್ತಿದ್ರು ಸೀನಿಯರ್ ಮೋಸ್ಟ್ ಇದ್ರೂ ಅಷ್ಟೇ ಪಳಪಳ ಅಂತ ಉಳಿತಾ ಇರ್ತೀರಾ, ಎವರ್ Green ಥರ ಇದ್ದೀರಾ.
ಹೌದಾ, thank you. ಅದೇ ಹತ್ತು ಕರೆದು ಅವತ್ತನ್ನ ಹಾಕಿಸ್ಕೊಂಡ್ರು ಅಂತಾರಲ್ಲ, ಆ ಥರ ಆಯ್ತು.
ಇಲ್ಲ, ನಾವೆಲ್ಲ ಚಿಕ್ಕವ್ರು ಇದ್ದಾಗಿಂದನೂ ನಿಮ್ಮ ಆ್ಯಕ್ಟಿಂಗ್ ನೋಡ್ತಾ ಇದ್ವಿ, ಸೀರಿಯಲ್ಲು ಸಿನಿಮಾ ಎಲ್ಲ ನೋಡ್ತಿದ್ವಲ್ಲ, ಸೊ ನನಗೆ ಹಂಗೆ ಅನ್ನಿಸ್ತು, ಅದಕ್ಕೆ ಹೇಳಿದೆ.
ಮತ್ತೆ ಹೇಳಿದ್ರು. ಓಕೆ ಓಕೆ, ನೋ ಪ್ರಾಬ್ಲಮ್, ಹೇಳಿ ಪರವಾಗಿಲ್ಲ, No problem.
ಪರವಾಗಿಲ್ಲ ಅಲ್ಲ, ಬೇಜಾರು ಮಾಡ್ಕೋಬೇಡಿ. So sweet of you. ಈಗ 25th Christmas ಎಲ್ಲ ಕ್ರಿಸ್ ಮ್ಯಾಕ್ಸ್ ಆಗ್ತಾ ಇದೆ, ಹೆಂಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. Sudeep sir after 2.5 years ಬರ್ತಾ ಇದ್ದಾರೆ. ಸೊ ಎಲ್ಲರೂ ಎಕ್ಸೈಟ್ ಆಗಿದ್ದೀವಿ because we are part of the Max and like team ಹೇಳ್ತಾ ಇರೋ ಹಾಗೆ maximum entertainment for everyone.
Yes.
Yeah,
ಈಗ ಸುದೀಪ್ ಸರ್ ಅಂತ ಬಂದಾಗ ಒಂದಷ್ಟು ಸಿನಿಮಾಗಳೆಲ್ಲ ಮಾಡ್ಕೊಂಡ್ ಬಂದಿರ್ತಾರೆ ಆ್ಯಂಡ್ ನೀವು off screen on screen so ಎರಡೂ ಮಾತಾಡ್ಸಿರ್ತೀರ. ಸೊ ಆಫ್ ಸ್ಕ್ರೀನಲ್ಲಿ ಸೆಟ್ಟಲ್ಲಿ ನಿಮ್ಮ ಜೊತೆಲ್ಲ ಹೆಂಗಿರ್ತಾರೆ ಸರ್?
ತುಂಬ ಅಂದರೆ ತುಂಬ ಆತ್ಮೀಯವಾಗಿರ್ತಾರೆ. ಇನ್ಫ್ಯಾಕ್ಟ್ ಎಲ್ಲ ಎಷ್ಟೊಂದು ವಿಚಾರ ಅವ್ರು ತಿಳ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾಯಿದ್ರು. ಮತ್ತು ಸ್ಪೆಷಲಾಗಿ ಸೂಪ್ ಏನಾದರೂ ಮಾಡಿಸಿದ್ರೆ ನಮಗೆ ತಂದು ಬಿಸಿ ಬಿಸಿಯಾಗಿ, ಯಾಕೆಂದರೆ ರಾತ್ರಿ ಶೂಟಿಂಗು, ಸೊ ಅಲ್ಲಿ ಕೂತಿದ್ದಾಗ ನಮಗೆ ತಂದು ಕೊಡೋದು. ಮತ್ತು we used to discuss so many things and technical knowledge ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅವ್ರಿಗೆ. ಸೊ ಅವರಿಂದ ಕಲಿಯೋದು ಬೇಕಾದಷ್ಟಿದೆ. ಸೊ ತುಂಬ ಇಂಟ್ರೆಸ್ಟಿಂಗ್ ಅವ್ರ ಜೊತೆ ಮಾತಾಡ್ತಾ ಕೂತಿರೋದು. We used to spend time like that.
Yes, ನೀವು ಹೇಳಿದ್ರಿ ಸೂಪ್ ಎಲ್ಲ ಮಾಡ್ಕೊಂಡು ಬರ್ತಾರೆ ಅಂತ,
ಅವರೆಲ್ಲ ಮಾಡಿಸಿ ಕೊಡೋರು.
ಮಾಡಿಸಿ ಕೊಡೋರು. ಬಟ್ ಬಿಗ್ ಬಾಸ್ ಮನೇಲಿ ನೋಡ್ತಿದ್ವಿ ನಾವು. ಸೊ ಅವರೇ ಸ್ವತಃ ಕುಕ್ ಮಾಡಿ ಕಂಟೆಸ್ಟೆಂಟ್ಗಳಿಗೆ ಕೊಡೋದು ಕೂಡ ನಾವು ಗಮನಿಸಿದ್ವಿ.
ಹೌದು.
Is a very good cook ಕೂಡ. ಸೊ ಆ ಥರದ್ದು ಏನಾದರೂ ಕೇಳಿದಿರಾ? ಸೊ ಯಾಕಂದರೆ ನೀವೆಲ್ಲ ಒಂದಷ್ಟು ಮಾತಾಡಿದಾಗ ಏನು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀರಾ, ಆಮೇಲೆ ಮನೇಲಿ ಹೆಂಗೆ ಏನು ಅವೆಲ್ಲ ಏನಾದರೂ ಕೇಳೋದಿದೆಯಾ ಸೆಟ್ಟಲ್ಲಿ?
ಇಲ್ಲ, ಅವರು ಒಂದ್ಸತಿ ನಮಗೆ ನಾನೇ ಕಾಫಿ ಮಾಡಿಕೊಡ್ತೀನಿ ನಿಮಗೆ ಅಂತ ಕಾಫಿ ಮಾಡಿಕೊಟ್ಟಿದ್ರು ಡಬ್ಬಿಂಗ್ ಹೋದಾಗ. So I know he's a very very good cook. So ಅದ್ರ ಬಗ್ಗೆ ಜಾಸ್ತಿ ಮಾತಾಡಲಿಲ್ಲ, ಯಾಕೆಂದರೆ ಬೇರೆ ಬೇರೆ ವಿಷಯ ಬರೋದು ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮಾತಾಡ್ತಾರೆ ಅವರು. ಸಿನಿಮಾ ವಿಷಯನೇ ತುಂಬ ತಿಳ್ಕೊಂಡಿದ್ದಾರೆ ಆ್ಯಂಡ್ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ ನಾವು. ಆ್ಯಂಡ್ ಅವರು some facts about his daily routine, ಆಮೇಲೆ ಅವರು ಫುಡ್ ಇಂಟೇಕ್ ಯಾವ ಥರ ಅದೆಲ್ಲ ಮಾತಾಡ್ತಾಯಿದ್ರು. So what is healthy eating, ಆ ಥರ ಎಲ್ಲ.
ಎಸ್, ಸೊ ಈಗ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಮಾತಾಡ್ತಿದ್ವಿ. ಆ್ಯಂಡ್ ಸುದೀಪ್ ಸರ್ ತುಂಬ ಮನೆಗಳಿಗೆ ಮನೆಗಳಿಗೆ ಹತ್ರ ಆಗಿದ್ದು ಬಿಗ್ ಬಾಸ್ ಶೋ ಮೂಲಕ ಅನ್ನೋದು ಇನ್ನೊಂದಿದೆ. ಸೊ ಈಗ 11ನೇ ಶೋ ಈಗ ಹೋಸ್ಟ್ ಮಾಡ್ತಿದ್ದಾರೆ. ಸೊ 12ನೇ ಶೋಗೆ ಇರಲ್ಲ ಅನ್ನೋದು ಮಾತು ಕೂಡ ಹೇಳ್ತಾ ಇದ್ದಾರೆ. ಆ್ಯಂಡ್ ಫ್ರೀ ಟೈಮ್ಸ್ ಇದ್ದಾಗ ನೀವು ಬಿಗ್ ಬಾಸ್ ನೋಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಂ, ನೋಡ್ತೀನಿ ನೋಡ್ತೀನಿ.
ಕಿಚ್ಚನ ಪಂಚಾಯತಿ ಅಂತ ಬಂದಾಗ ಪ್ರತಿಯೊಬ್ಬರು ಕಾಯುವಂಥ ಆ ವೀಕೆಂಡಲ್ಲಿ ಸುದೀಪ್ ಸರ್ ಬರ್ತಾರೆ, ಒಂದಷ್ಟು ಜನಕ್ಕೆ ಕ್ಲಾಸ್ ತಗೋತಾರೆ, ಇನ್ನೊಂದಷ್ಟು ಜನಕ್ಕೆ ಮಜಾ ಇರುತ್ತೆ, ಆ ಒಂದು ವೀಕೆಂಡ್ ಅಂತ ಇರುತ್ತೆ. ಸೊ ನೆಕ್ಸ್ಟ್ ಸೀಸನಲ್ಲಿ ಅವ್ರು ಇರಲ್ಲ ಅಂತ ಅಂದಾಗ ನಿಮ್ಗೆ ಅನ್ಸುತ್ತೆ?
ನನ್ಗನ್ಸತ್ತೆ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾಯಿದ್ರು ಅವರು. ಅವ್ರ ಮಾತಿನ ಶೈಲಿ, ಅವರು ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋ ರೀತಿ ಆ್ಯಂಡ್ that maturity, ಯಾರಿಗೂ ಹರ್ಟ್ ಆಗಬಾರ್ದು, ಅದು ಡೆಲಿಕೇಟ್ ಬ್ಯಾಲೆನ್ಸ್, ಅದು ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ ಅವರು. ಅವರ ಮಟ್ಟಕ್ಕೆ ನಿಭಾಯಿಸೋರು ನಾನು ಕಂಡಂತೆ ಯಾರೂ ಇಲ್ಲ ಅನ್ಕೋತೀನಿ. I think he is really the big boss of Bigg Boss.
Yes, but ಅವ್ರು ನೆಕ್ಸ್ಟ್ ಸೀಸನ್ ಇರಲ್ಲ ಅನ್ನೋದು.
Yes. ಹಾಂ, ಬೇಜಾರಾಗತ್ತೆ. I don't know ಅವರಷ್ಟು ಸಮರ್ಥವಾಗಿ ನಿಭಾಯಿಸೋರು ಸಿಗ್ತಾರಾ ಅಂತ. ಅವರು ಮಾತಿನಲ್ಲಿ ಚಾಣಾಕ್ಷ, ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಸೊ ಅದು ಮಾತು ಬೇಕು ಅದಕ್ಕೆ, ಆಯಿತಾ? ಕಂಟೆಸ್ಟೆಂಟ್ಸ್ನ ಹ್ಯಾಂಡಲ್ ಮಾಡೋ ಒಂದು ರೀತಿ ಬೇಕು, ಮತ್ತು ಅಲ್ಲಿರೋ ಪ್ರಾಬ್ಲಮ್ನ ಅರ್ಥ ಮಾಡ್ಕೊಳ್ಳೋ ಚಾಣಾಕ್ಷತೆ ಬೇಕು. ಅದೆಲ್ಲ ಇದೆ ಅವ್ರಿಗೆ. ಸೊ ಇಷ್ಟು ಇರೋರು ಒಬ್ಬರು ಸಿಗ್ತಾರಾ ಅನ್ನೋದು ಪ್ರಶ್ನೆ.
<laughs> ಸೊ ಮಿಸ್ ಮಾಡ್ಕೋತೀರ ಅವ್ರನ್ನ?
ಖಂಡಿತ ಮಿಸ್ ಮಾಡ್ಕೋತೀನಿ.
Yes.
Yeah.
And Sudeep sir ಅಂತ ಅಂದಾಗ ಸೊ ಅವರೊಂದು ಮಾತು ವೇಟೇಜ್ ಆಗಿರ್ಬೋದು, ಇನ್ನು ಆ್ಯಕ್ಟಿಂಗ್ ಅಂತ ಬಂದಾಗ ಮಾತಾಡೋ ಹಾಗಿಲ್ಲ. ಸೊ ಈ ಥರ ಸೊ ಆಫ್ ಸ್ಕ್ರೀನ್ ಮತ್ತು ಆನ್ ಸ್ಕ್ರೀನ್ ನೀವು ಆವಾಗಲೇ ಹೇಳಿದಾಗ ಒಂದಷ್ಟೆಲ್ಲ ಹೇಳಿದ್ರಿ. ಬಟ್ ಮ್ಯಾಕ್ಸ್ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೆಂಗಿತ್ತು? ಆಮೇಲೆ 2 ವರ್ಷ, ನಿಯರ್ಲಿ 3 ವರ್ಷ ಆಯಿತು VR ಆದಮೇಲೆ, ವಿಕ್ರಾಂತ್ ರೋಣ ಆದಮೇಲೆ. ಸೊ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಅಂತೂ ಜನಗಳು ಮಾಡ್ತಾನೆ ಇರ್ತಾರೆ. ಸೊ ಆಮೇಲೆ ನಿಮ್ಮ ಪಾತ್ರ ಸಿನಿಮಾ ಬಗ್ಗೆ.
ಪಾತ್ರ ಚೊಕ್ಕವಾಗಿದೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿದೆ. ಅದೇನು ಏನಿತ್ತು ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಕಾಂಬಿನೇಷನ್ ಸರ್ ಜೊತೆ ಇದ್ದಿದ್ದರಿಂದ ಇನ್ನೂ ತುಂಬ ಖುಷಿ ಕೊಡ್ತು ಮಾಡೋದು. So expectation, I am sure fans ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಅವ್ರು ಯಾರಿಗೂ ಡಿಸಪಾಯಿಂಟ್ ಆಗಲ್ಲ, ಯಾಕೆಂದರೆ ಅವ್ರ ಸ್ಟೈಲು, ಸ್ವ್ಯಾಗ್ ಜೊತೆ ಆ್ಯಕ್ಷನ್ನು ಎಲ್ಲ ಇದೆ ಇದರಲ್ಲಿ. ಸೊ ಅವ್ರಿಗೆ ನಿಜವಾಗ್ಲೂ ಒಂದು ಸೆಲೆಬ್ರೇಷನ್ ಆಫ್ ಸುದೀಪ್ ಸರ್ ಅಂತ ಹೇಳ್ತೀನಿ ಈ ಸಿನಿಮಾ.
ಎಸ್.
ಯಾ.
ಆ್ಯಂಡ್ ಈ ವರ್ಷ ಕನ್ನಡ ಇಂಡಸ್ಟ್ರಿ ಒಂದಷ್ಟು ಜನ ಹೇಳ್ತಾ ಇದ್ದಾರೆ, ಸ್ಟಾರ್ಟಿಂಗ್ ಇಯರ್ಗಳಲ್ಲಿ ಜನ ಅಷ್ಟು ಬರ್ತಿಲ್ಲ, ಹಾಗೆ ಹಿಂಗೆ ಒಂದು ರೀತಿಯಲ್ಲಿ ನೀರಸ ಸ್ಟಾರ್ಟ್ ಆಯಿತು ಅಂತ ಅನ್ನಿಸ್ತು ಕನ್ನಡ ಇಂಡಸ್ಟ್ರಿಗೆ. ಆ್ಯಂಡ್ ಎಂಡಿಂಗ್ ಮಾತ್ರ ಒಂದು ಸೆಲೆಬ್ರೇಷನ್, UI ಇದೆ, ನೆಕ್ಸ್ಟ್ ಮ್ಯಾಕ್ಸ್ ಇದೆ, ಒಂದು ಸೆಲೆಬ್ರೇಷನ್ ಸಖತ್ತಾಗಿ ಎಂಡ್ ಆಗ್ತಾ ಇದೆ. ಜೊತೆಗೆ UI ಕೂಡ ಬರ್ತಾ ಇರೋದ್ರಿಂದ ಉಪೇಂದ್ರ ಅವರ ಡೈರೆಕ್ಷನ್, ಸೊ ಎಷ್ಟು ಖುಷಿ ಇದೆ, ಆಮೇಲೆ ಹೆಂಗೆ ಅನ್ಸುತ್ತೆ ಅವರ ಡೈರೆಕ್ಷನ್ ಸಿನಿಮಾಗಳು ನಿಮಗೆ?
ಉಪೇಂದ್ರ ಅವ್ರು, ಹಾಂ, ಉಪೇಂದ್ರ ಅವ್ರ ಸಿನಿಮಾ ಮಜಾ ಕೊಡುತ್ತೆ, ಯಾಕೆಂದರೆ ಅವರು ವಿಭಿನ್ನವಾದ ಒಂದು ಯೋಚನಾ ಲಹರಿ ತರ್ತಾರೆ ಅವ್ರ ಸಿನಿಮಾದಲ್ಲಿ.
UI.
ಸೊ ಅದನ್ನು ನೋಡೋಕ್ಕೆ ಕಾಯ್ತಾ ಇರ್ತಾರೆ ಜನ. ಸೊ UI plus Max ಎರಡೂ ಬರ್ತಾ ಇರೋದು ನ್ಯೂ ಇಯರ್ ಆ್ಯಂಡ್ ಕ್ರಿಸ್ಮಸ್ ಒಟ್ಟಿಗೆ ಸೆಲೆಬ್ರೇಷನ್ಗೆ ಎಲ್ಲ ಒಂದು ಸಜ್ಜಾಗಿದೆ ನಮ್ಮ ಚಿತ್ರರಂಗ. ಸೊ ಜನರು ಬಂದು ನೋಡಿ ಅದನ್ನು ಪ್ರೋತ್ಸಾಹಿಸಿ ಅದನ್ನು ಸೆಲೆಬ್ರೇಟ್ ಮಾಡಬೇಕು. ಕನ್ನಡ ಸಿನಿಮಾನ ಸಂಭ್ರಮಿಸ್ಬೇಕು ನಮ್ಮ ಜನ ಅಷ್ಟೆ.
ಓಕೆ, ಆಮೇಲೆ ಉಪೇಂದ್ರ ಸಿನಿಮಾಗಳೆಲ್ಲ ಏನಿರುತ್ತೆ, ಡೈರೆಕ್ಷನ್ ಸಿನಿಮಾಗಳು ತಲೆಗೆ ಹುಳ ಬಿಡುವಂಥ ಒಂದಷ್ಟು ಸಿನಿಮಾಗಳು ಅಂತ ಹೇಳ್ತಾ ಇರ್ತಾರೆ. ಒಂದ್ಸರಿ ನೋಡಿದ್ರೆ ಅರ್ಥ ಆಗಲ್ಲ, ಒಂದ್ ಎರಡು ಮೂರು ಸರಿ ನೋಡಿದ್ರೆ ಅರ್ಥ ಮಾಡ್ಕೋದು ಅಂತ. ಸೊ ನಿಮಗೂ ಹಂಗೆ ಅನ್ಸುತ್ತಾ? ಒಂದು ಸರಿ ಅರ್ಥ ಆಗುತ್ತಾ, ಇಲ್ಲ ಇನ್ನೊಂದು ಎರಡು ಮೂರು ಸರಿ ನೋಡ್ತೀರಾ?
ಅವ್ರದ್ದು ಸಿನಿಮಾ ತುಂಬ ಖುಷಿ, ಅಂದರೆ ಕ್ರೇಜಿಯಾಗಿರುತ್ತೆ. ಸೊ ಮಜಾ ಕೊಡುತ್ತೆ ಅದು ನೋಡೋಕ್ಕೆ. ಒಂದೊಂದು ಅರ್ಥ ಆಗುತ್ತೆ, ಒಂದೊಂದು ಅರ್ಥ ಆಗಲ್ಲ. ಅರ್ಥ ಆಗದೆ ಇರೋದನ್ನ ಅಲ್ಲೇ ಬಿಟ್ಬಿಡ್ತೀನಿ ನಾನು. ತುಂಬ ನಾನು ತಲೆ ಹುಳ ಬಿಟ್ಕೊಳ್ಳಲ್ಲ. ಅರ್ಥ ಆಗೋದನ್ನ ಖುಷಿ ಪಡ್ತೀನಿ ನೋಡಿ.
ಯಾವ್ದು ಅರ್ಥ ಆಗದೆ ಇರೋದಿದೆ?
ಅದೇ ಸೂಪರ್ ಅಂತ ಒಂದು ಬಂದಿತ್ತಲ್ಲ, ಅದ್ರಲ್ಲಿ ಸ್ವಲ್ಪ ನಂಗೆ ಅರ್ಥ ಆಗಲಿಲ್ಲ ಒಂದೊಂದು, ಬಟ್ ನೋಡೋಕ್ಕೆ ಮಜಾ ಕೊಡುತ್ತೆ ಅಷ್ಟೆ.
ಚೆನ್ನಾಗಿತ್ತು. ನೆಕ್ಸ್ಟ್ ಹಿಂಗಿರುತ್ತೆ ನಮ್ಮ ದೇಶ ಹಂಗೆ. ಎಸ್ ಎಸ್, ಈಗ ಒಂದು ಸೆಲೆಬ್ರೇಷನ್, ಇವಾಗಲೇ ಹೇಳಿದಾಗ ಒಂದು ಸೆಲೆಬ್ರೇಷನ್ ಮಾಡೋಕ್ಕೆ ರೆಡಿ ಆಗಿದ್ದಾರೆ. ಆ್ಯಂಡ್ ಮ್ಯಾಕ್ಸ್ ಅಂತ ಬಂದಾಗ ಸುದೀಪ್ ಸರ್ ಅವರ ಒಂದು 3 ವರ್ಷ ಹತ್ತತ್ರ ಆಗ್ತಿರುವಂಥದ್ದು. ಸೊ ಜನಗಳು ಒಂದು ಎಕ್ಸೈಟ್ಮೆಂಟ್ ಕಾತರದಿಂದ ಕೂಡ ಕಾಯ್ತಾ ಇರ್ತಾರೆ. ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಆವತ್ತಿನ ದಿನಕ್ಕೆ?
ಹಾಂ, ಖಂಡಿತ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಸುದೀಪ್ ಸರ್ನ ನೀವು ಆ್ಯಕ್ಷನ್ ಓರಿಯೆಂಟೆಡ್ ಫಿಲಮಲ್ಲಿ ನೋಡೋವಂಥ ಒಂದು ಮಜಾ ನೋಡಿ ಆ್ಯಂಡ್ ಬಿಗ್ ಸ್ಕ್ರೀನಲ್ಲಿ ನೋಡಿ. ಸಣ್ಣ ಟಿವಿನಲ್ಲಿ ಮನೇಲಿ ಕೂತ್ಕೊಂಡು ಒಗ್ಗರಣೆ ಹಾಕ್ತಾ ನೋಡೋವಂಥ ಸಿನಿಮಾ ಅಲ್ಲ. ಸೊ OTT ಅಂತ ಕಾಯ್ದೆ ನೀವು ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ.
ಎಸ್, ಆ್ಯಂಡ್ ಇದೊಂದು ಪರ್ಸ್ನಲ್ ಕ್ವಶನ್. ಸೊ ಇತ್ತೀಚೆಗಷ್ಟೇ ನಿಮ್ಮ ಮಗಳು ಸೊ ಒಂದು ಪ್ರಾಣಿನ ದತ್ತು ತಗೊಂಡಿದ್ದಾರೆ ಅನ್ನೋದೆಲ್ಲ ಒಂದಾಯಿತು. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ ಫಸ್ಟಿಂದನೂ ಪ್ರಾಣಿ ಪ್ರಿಯನ ಹೆಂಗೆ ಅಂತ?
ಫಸ್ಟಿಂದಾನು ಪ್ರಾಣಿ ಪ್ರಿಯೆ. ಸೊ ನಾನು ಆ್ಯಕ್ಚುಲಿ ಮುಂಚೆ ಪ್ರಾಣಿ ಪ್ರಿಯೆ ಆಗಿದೆ, ಆದರೆ ಮಕ್ಕಳು ಹುಟ್ಟಿದ ಮೇಲೆ ಪ್ರಾಣಿಗಳನ್ನ ಆ ಕಡೆ ಬಿಟ್ಬಿಟ್ಟು ಮಕ್ಕಳನ್ನ, ಯಾಕೆಂದರೆ ನಾಯಿಗಳು ಎಲ್ಲ ಮನೇಲಿ ಓಡಾಡ್ತಾರೆ, ನನಗೆ ಸ್ವಲ್ಪ ಕ್ಲೆನ್ಲಿನೆಸ್ ಪ್ರಾಬ್ಲಮ್ ಆಯಿತು. ಸೊ ನಾನು ಅದನ್ನು ತೋರಿಸ್ಕೊತಾ ಇರಲಿಲ್ಲ ಮಕ್ಕಳ ಮುಂದೆ. ಬಟ್ ಅವಳಿಗೆ ನ್ಯಾಚುರಲ್ ಆಗಿ ಪ್ರಾಣಿಗಳ ಮೇಲೆ ಭಾರಿ ಇಷ್ಟ. ಸೊ ಹಾಗಾಗಿ ಅವಳು ಪ್ರಾಣ ಅಂತ ಒಂದು NGO ನಡೆಸ್ತಾ ಇದ್ದಾಳೆ. It's 24/7 care for stray dogs and pets, I mean ಇದು ಕ್ಯಾಟ್ಸ್ ಎಲ್ಲ. ಸೊ ತುಂಬ ಅವಳು ಪ್ಯಾಷನೇಟಾಗಿ ಅದನ್ನು ಮಾಡ್ತಾ ಇದ್ದಾಳೆ ಆ್ಯಕ್ಟಿಂಗ್ ಜೊತೆ ಜೊತೆಗೆ.
ಓಕೆ, ಆ್ಯಂಡ್ ನೀವು ಹೇಳಿದ್ರಿ ಪೆಟ್ ಲವರ್ ಅಂತ. ಸೊ ಅದು ಬ್ಲಡ್ಡಲ್ಲೇ ಬಂದಿದೆ ಹಂಗಾದ್ರೆ ಅಂತ ಆಯಿತು. ಆ್ಯಂಡ್ ನೀವು ಫಸ್ಟ್ ಸಾಕಿದಂಥ ಒಂದು ಪೆಟ್ ಅಂತ ಏನಾದರೂ?
ನಾಯಿನೇ.
ನಾಯಿನೇ ಫಸ್ಟ್ ಸಾಕಿದ್ದು ಯಾವಾಗ ನೀವು ಚಿಕ್ಕವರಿದ್ದಾಗಲೇ?
ಹೌದು. ನಾನು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಒಂದು ಬ್ರೌನಿ ಅಂತಿತ್ತು.
ಓಕೆ.
ಅದಾದಮೇಲೆ ಇನ್ನೊಂದು ನಾಯಿ ಅಡಾಪ್ಟ್ ಮಾಡ್ಕೊಂಡ್ವಿ. All mongrels, not pedigree dogs.
ಹ್ಞೂ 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 ಹ್ಞೂ
So ನಮ್ಮ ಅಪ್ಪಂಗೂ ಸ್ವಲ್ಪ ನಾಯಿ ಬಗ್ಗೆ ಆಸಕ್ತಿ ಇತ್ತು, ನಮಗೂ ಹಾಗೆ ನ್ಯಾಚುರಲ್, ಎಲ್ಲರಿಗೂ ಇಷ್ಟ ಮನೇಲಿ ನಾಯಿ. ಈಗ ಎರಡು ಬೆಕ್ಕಿದೆ ಮನೇಲಿ. ಸೊ ಈ ಥರ ನಡೀತಾ ಇದೆ.
ಅದೊಂದೇ, ಅದೆರಡೇ ಪೆಟ್ಟು ಸದ್ಯಕ್ಕೆ?
ಇನ್ನೆಷ್ಟು ಇಟ್ಕೊಳ್ಳೋದು ಯಪ್ಪ. ಹ್ಞೂ,
ಅಲ್ಲ, ಮಕ್ಳು ಬಂದ್ಮೇಲೆ ಪೆಟ್ ಸಾಕೋದು ಬಿಟ್ಬಿಟ್ಟೆ ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ನಾನು ಇಲ್ದಿರೋ ಅವಳು ತಂದಿರ್ತಾಳಲ್ಲ.
ಓಕೆ, ಸೊ ಅವ್ರು ಸಾಕಿದಂಥ ಫಸ್ಟ್ ಪೆಟ್?
ನಾಯಿ ಗುಂಡ ಅಂತ ನಾಯಿ ಅದು.
ಓಕೆ. ಹ್ಞೂ
ಸೊ ಅದು ಅವಳು ಸ್ಕೂಲಿಗೆ ಹೋದಾಗ ಸ್ಕೂಲಿಂದ ಬರ್ತಾ ಇರ್ಬೇಕಾದ್ರೆ ಹಿಂಬಾಲಿಸ್ಕೊಂಡು ಬಂದ್ಬಿಡ್ತು.
ಹ್ಞೂ
ಸೊ ಅದು ಗೇಟ್ ಹತ್ರ ಬಂದು ನಿಂತ್ಕೊಂಡಿತ್ತು.
ಓಕೆ ಓಕೆ ಹಾಂ ಹಾಂ.
ಸೊ ನಾನು ಹೆಂಗಾದರೂ ಮಾಡಿ ಇದನ್ನು ಇದು ಮಾಡೋಣ ಅಂದರೆ, ಅವಳು ಎರಡು ಮರಿ ಇತ್ತು, ಎರಡೂ ಒಳಗೆ ಕರ್ಕೊಂಡು ಬಂದು ಅದಕ್ಕೆ ಸ್ನಾನ ಮಾಡಿಸಿ ಎಲ್ಲ ಮಾಡಿ ಅದಕ್ಕೆ ಶುಶ್ರೂಷೆ ಮಾಡಿ, ಒಂದು ಪಾಪ ಅದು ಇದಾಗೋಯ್ತು, ಅದು it was not healthy. ಇನ್ನು ಇದು ಗುಂಡ ಉಳ್ಕೋತು.
ಓಕೆ. ಆ್ಯಂಡ್ ನಾವು ಎಷ್ಟೇ ಪೆಟ್ ಲವರ್ ಆಗಿರಲಿ, ಎಷ್ಟೇ ಪ್ರೀತಿಯಿಂದ ಸಾಕಿರಲಿ, ಅದಕ್ಕೆ ಎಷ್ಟೇ ಮುದ್ದು ಮಾಡಲಿ, ಬಟ್ ಒನ್ ಟೈಮ್ ಆ ನಾಯಿ ಬಿಟ್ಟು ಹೋದಾಗ ಇಲ್ಲ ಸತ್ತೋದಾಗ ಅದು ಆವಾಗ ಆಗುವಂಥ ಒಂದು ನೋವು ಇದೆಲ್ಲ ಸಿಕ್ಕಾಪಟ್ಟೆ ಪೇನ್ಫುಲ್ ಆಗಿರುತ್ತೆ.
ತುಂಬ ಪೇನ್ ಆಗಿಲ್ದೇನು.
ಅಂಥದ್ದು ಯಾವ್ದಾರ ಒಂದಷ್ಟು ಎಕ್ಸ್ಪೀರಿಯನ್ಸ್
From the time I was born ನನ್ನ ನಾಯಿ ಮನೆಯಲ್ಲಿ ಯಾವಾಗಲೂ ನಾಯಿ ಇರೋದು. ಸೊ ಎವ್ರಿ ಟೈಮ್ ನಾಯಿ ಹೋದಾಗ ಅದಕ್ಕೆ ಒಂದು ಪೇನ್ ಇದೆಯಲ್ಲ, ತುಂಬ ಕಷ್ಟ ಅದು. ಹಾಗಾಗಿ ಬೇಡ ಅನಿಸುತ್ತೆ, because ನಮಗೊಂದು ಅಟ್ಯಾಚ್ಮೆಂಟ್ ಬೆಳೆದು ಬಿಟ್ಟಿರುತ್ತೆ. And dogs are very warm, ಅಂದರೆ ಒಂದು ಅಫೆಕ್ಷನ್ ಕೊಡುತ್ತಲ್ಲ, we miss that so much. And ಅದೇ ನಮ್ಮ ಗುಂಡ ಹೋಯ್ತಲ್ಲ,
ರೀಸೆಂಟಾಗಿ ಯಾವ್ದಾರು ಆಗಿದೆ ಅದು? ಗುಂಡ. ಓಕೆ, ಅವಾಗ ತುಂಬ ನೋವಾಗಿದ್ದು.
ತುಂಬ ಬೇಜಾರಾಯಿತು.
ಎಸ್. ಆ್ಯಂಡ್ ಮಗಳು ಈ ರೀತಿಯ ಒಂದಷ್ಟು ಕೆಲಸ ಈಗ ಶುರು ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ಸಪೋರ್ಟ್ ಹೇಗಿರುತ್ತೆ? ಇನ್ನು ಈ ಬೇರೆ ಏನೇನಾದರೂ ಅಡಾಪ್ಟ್ ಮಾಡ್ಕೋಬೇಕು ಅಂತ ಏನಾದರೂ ಪ್ಲಾನಿಂಗ್ ಇದೆಯಾ?
ಅವಳಿಗೆ ತುಂಬ ದೊಡ್ಡ ದೊಡ್ಡ ಆ್ಯಂಬಿಷನ್ ಇದೆ. ಈ ಒಂದು ಪ್ರಾಣನ ಮುಂದುವರಿಸ್ಬೇಕು, ಆಮೇಲೆ ಶೆಲ್ಟರ್ ಮಾಡಬೇಕು, animal shelter for stray animals ಸಿಕ್ಕಾಪಟ್ಟೆ. And she's also launching a brand, ಅಂದರೆ ಮರ್ಚೆಂಡೈಸ್ ಫಾರ್ ಆ್ಯನಿಮಲ್ಸ್, ಪ್ರಾಣೋಸ್ ಅಂತ. ಸೊ ಸಿಕ್ಕಾಪಟ್ಟೆ ಅವಳದ್ದು ಏನೇನೋ ಆಸೆಗಳಿದೆ. I am supportive.
ಎಲ್ಲದಕ್ಕೂ ಸಪೋರ್ಟ್.
ಹೌದೌದು, yeah,
Yes, thank you ma'am, thank you so much. And ನಾವು ಕೂಡ ಮ್ಯಾಕ್ಸ್ಗೆ ವೇಟ್ ಮಾಡ್ತಾ ಇದ್ದೀವಿ. ನಿಮ್ಮ ಥರ ಫಸ್ಟ್ ಡೇ ಫಸ್ಟ್ ಶೋ ನೀವು ಥಿಯೇಟ್ರಿಗೆ ಬಂದರೆ ನಾವು ಕೂಡ ಅಲ್ಲಿ ಮೀಟ್ ಮಾಡ್ತೀವಿ, ಸಿಗ್ತೀವಿ, ಅಲ್ಲೂ ಮಾತಾಡ್ತೀನಿ.
ಖಂಡಿತ. ಆಯಿತು, ಮಾತಾಡೋಣ, ಸಿಗೋಣ.
Thank you ma'am, thank you so much.